Hi friends, good morning. ಬನ್ನಿ, ಬೆಳಿಗ್ಗೆ ನಮ್ಮ ಮನೆಯವರಿಗೆ ಟೀ ಕೊಟ್ಟು ನಾನು ಬಿಸಿನೀರು ಕುಡಿತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಅದಾದ ನಂತರ ಟಿಫಿನಿಗೆ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಟಿಫಿನಿಗೆ ಬಂದು ನಾನು ಇವತ್ತು ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಪಡ್ಡು ಅಥವಾ ಗುನ್ಪಂಗ್ಲ ಅಂತ ಕೂಡ ಕರೀತಾರೆ ನೋಡಿ. ಪಡ್ಡಿಗೆ ಈಗ ನಾನು ಸ್ವಲ್ಪ ಎಷ್ಟು ಬೇಕಷ್ಟು ಹಿಟ್ಟು ತಕ್ಕೊಂಡು ಅದಕ್ಕೆ ಉಪ್ಪು, ಸೋಡಾ, ನಂತರ ಅಡುಗೆ ಸೋಡಾ, ಸ್ವಲ್ಪ ಸಕ್ಕರೆ ಅದೆಲ್ಲ ಸೇರಿಸ್ಬಿಡ್ತೀನಿ ನೋಡಿ. ಒಂದು 10 ನಿಮಿಷ ಮೊದಲೇ ಎಲ್ಲ ಕಲಸಿಟ್ರೆ ತುಂಬ ಚೆನ್ನಾಗಿ ಹಿಟ್ಟೆಲ್ಲ ಉಬ್ಬಿ ಚೆನ್ನಾಗಿ ಬರುತ್ತೆ ನೋಡಿ. ಅಂದರೆ ಪಡ್ಡಾತು, ದೋಸೆ ತುಂಬ ಚೆನ್ನಾಗಿ ಬರ್ತಾವೆ. ಹಾಗಾಗಿ ಈಗ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ನೆನ್ನೆ ಕೂಡ ನಾನು ಹಿಟ್ಟು ಅಕ್ಕಿ ಎಲ್ಲ ನೆನೆ ಇಟ್ಟಿದ್ದೆ ನಾನು. ಅದಾದ ನಂತರ ಈ ಕಡೆ ಚಟ್ನಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ದೋಸೆ ಮಾಡಿದರೆ ಪಲ್ಯ ಬೇಕಾಗುತ್ತೆ ನೋಡಿ, ಪಡ್ಡು ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಚಟ್ನಿಗೆ ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ನಂತರ ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ ನಾನು ಇವತ್ತು ಪಡ್ಡಿನ ಜೊತೆಗೆ. ಹಾಗಾಗಿ ಈಗ ಶೇಂಗಾ ಕೂಡ ಹಾಕಿದೆ ನೋಡಿ. ಸ್ವಲ್ಪನೇ ಸ್ವಲ್ಪ ಮಾಡ್ತೀನಿ ಚಟ್ನಿ, ಭಾಳ ಮಾಡೋಂಗಿಲ್ಲ, ಯಾಕಂದರೆ ಸುಮ್ಮನೆ ಖರ್ಚಾಗೋದಿಲ್ಲ. ಹಾಗಾಗಿ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದರೆ ಇಷ್ಟ ಆಗುತ್ತೆ ನೋಡಿ. ಹಾಗಾಗಿ ನಾನು ಜಾಸ್ತಿ ಸ್ಟೋರ್ ಮಾಡೋದಿಲ್ಲ ಫ್ರಿಜ್ಜಿನಲ್ಲಿ. ನೋಡ್ತಾ ಇರ್ಬೋದು, ಇಷ್ಟು ಸ್ವಲ್ಪ ಶೇಂಗಾ, ಮೆಣಸಿನ್ಕಾಯಿ ಎರಡು ಫ್ರೈ ಆದ ನಂತರ ಇದಕ್ಕೆ ಜೀರಿಗೆ, ನಂತರ ಕರಿಬೇವು, ಕೊತ್ತಂಬರಿ, ಒಂಚೂರು ಅಲ್ಲ, ಸ್ವಲ್ಪನೇ ಸ್ವಲ್ಪ ಪುಟಾಣಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ಎಲ್ಲ ಹಾಕಿ ಮಿಕ್ಸಿ ಕೂಡ ಮಾಡಿಕೊಡ್ತೀನಿ ನಾನು. ಅದಾದ ನಂತರ ಸ್ವಲ್ಪ ಒಗ್ಗರಣೆ ಕೂಡ ಕೊಟ್ಬಿಡ್ತೀನಿ ನೋಡಿ. ಅದೇ ಪಾತ್ರೆಯಲ್ಲಿ ಬಿಸಿ ಇರುತ್ತಲ್ಲ, ನೋಡ್ತಾ ಇರ್ಬೋದು. ಸ್ವಲ್ಪನೇ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಕೂಡ ಹಾಕಿದೆ ನಾನು. ಸ್ವಲ್ಪ ಫ್ರೆಶ್ ಏನಿರಲಿಲ್ಲ ನೋಡಿ, ಸ್ವಲ್ಪ ಒಣಗಿದ್ದಂಗೆ ಆಗಿತ್ತು, ಬಟ್ ಚೆನ್ನಾಗಿತ್ತು. ಹಾಗಾಗಿ ಫ್ರಿಜ್ಜಿನಲ್ಲಿ ಇಟ್ಟಿದ್ನೆಲ್ಲ, ಈಗ ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ನಾನು ಚಟ್ನಿ ವೀಡಿಯೋ ಕೂಡ ತುಂಬ ಸರಿ ತೋರಿಸಿದ್ದೀನಿ ವೀಡಿಯೋದಲ್ಲಿ, ಹಾಗಾಗಿ ನಾನು ಡೀಟೇಲಾಗಿ ಏನು ಶೇರ್ ಮಾಡಲಿಲ್ಲ. ಸ್ವಲ್ಪನೇ ಸ್ವಲ್ಪ ಮಾಡೋದ್ರಿಂದ ನಾನು ಈಗ ವೀಡಿಯೋ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಆದ ನಂತರ ಸ್ವಲ್ಪ ಇದೆಲ್ಲ ತಣ್ಣಗಾದ ನಂತರ ನಾನು ಮಿಕ್ಸಿ ಕೂಡ ಮಾಡ್ಕೊಂಡು ಬಂದೆ ನೋಡಿ. ಯಾಕಂದರೆ ಕರೆಂಟ್ ಯಾವ ಟೈಮ್ನಲ್ಲಿ ಹೋಗುತ್ತಂತ ಹೇಳೋಕ್ಕಾಗಲ್ಲ, ಹಾಗಾಗಿ ಬೇಗನೆ ನಾನು ಮಿಕ್ಸಿ ಮಾಡಿ ಇಟ್ಕೊಂಡು ಬಂದು ಸ್ವಲ್ಪ ಒಗ್ಗರಣೆ ಕೂಡ ರೆಡಿ ಮಾಡಿಕೊಂಡೆ. ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿಬಿಟ್ಟು ಅದಾದ ನಂತರ ಬಿಸಿ ಬಿಸಿ ಪಡ್ಡು ನೋಡಿ. ಏನು ನಾನ್ ಸ್ಟಿಕ್ ಹಂಚಲ್ಲ ಇದು, ಏನಂತಾರೆ ಇದಕ್ಕೆ, ಉಕ್ಕಿನ ಹಂಚು ಅಥವಾ ಕಬ್ಬಿಣ ಹಂಚು ಅಂತ ಏನು ಕರಿತೀವಲ್ಲ ಅದು ನೋಡಿ. ಇದು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಮಾತ್ರ ನನಗೆ ದೋಸೆ ಪಡ್ಡು ತುಂಬ ಇಷ್ಟ ಆಗುತ್ತೆ. ನಾನ್ ಸ್ಟಿಕ್ನಲ್ಲಿ ಅಷ್ಟು ಇಷ್ಟ ಆಗೋದಿಲ್ಲ ನನಗೆ. ಹಾಗಾಗಿ ನಾವು ಎಷ್ಟು ಬಳಸ್ತೀವಿ ಇದನ್ನು ಹಂಚು ಆವಾಗ ತುಂಬ ಚೆನ್ನಾಗಿ ಬರ್ತಾವೆ ನೋಡಿ ಪಡ್ಡಾತು, ದೋಸೆ ಆತು. ನಾವು ಜಾಸ್ತಿ ಯೂಸ್ ಮಾಡಿಲ್ಲ ಅಂದ್ರೆ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ಅದನ್ನು ಮಾಡ್ತೀನಿ ಕಡಿಮೆ ಸ್ವಲ್ಪ, ಜಾಸ್ತಿ ಅಂದರೆ ಇದನ್ನೇ ಮಾಡೋದು. ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಪಡ್ಡು ಚಟ್ನಿ, ಶೇಂಗಾ ಚಟ್ನಿ ಕೂಡ ರೆಡಿ ಆಯಿತು.
ಒಗ್ಗರಣೆ ಕೂಡ ನಾನು ವೀಡಿಯೋ ಸಲುವಾಗಿ ಸ್ವಲ್ಪ ಜಾಸ್ತಿನೇ ಹಾಕಿರ್ತೀನಿ ನೋಡಿ, ಜೀರಿಗೆ ಸಾಸಿವೆ ಅದೆಲ್ಲ. ಯಾಕಂದರೆ ಮಗಳಿಗೆ ನಮಗೆ ಸ್ವಲ್ಪ ಕಡಿಮೆನೇ ಇಷ್ಟ ಆಗೋದು, ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ಲಿ ಅಂಥೇಳಿ ನಾನು ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ ಅಷ್ಟೇ. ಅದು ಬಿಟ್ಟರೆ ಮತ್ತೇನಿಲ್ಲ ನೋಡಿ. ಸೂಪರಾದ ಪಡ್ಡು ಚಟ್ನಿ. Hi friends, good morning, welcome back to my YouTube channel Npt Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾನೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ನನ್ನ ಡೈಲಿ ರೊಟೀನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಪೂಜೆ ಅದೆಲ್ಲ ಆದ ನಂತರ ಟೀ ಕುಡಿದು, ಮೊದಲಿಗೆ ಬಂದು ಬಿಸಿನೀರು ಕುಡಿದು ನಂತರ ಟೀ ಎಲ್ಲ ಕುಡಿದು ಈಗ ಟಿಫನ್ ಕೂಡ ರೆಡಿ ಮಾಡಿದ್ದೀನಿ. ಟಿಫನ್ ಕೂಡ ಮಾಡಬೇಕು. ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡೋಂತ ಮತ್ತೊಮ್ಮೆ ಕೇಳ್ತೀನಂತ. ನೋಡಿ, ಹಾಲು ಕೂಡ ಬಿಸಿ ಮಾಡಿಟ್ಟೆ ನಾನು. ಬಿಸಿ ಅಂದ್ರೇನು, ಈಗ ಕಾಯಿಸಿದ್ದೆ ನಾನು ಹಾಲು ಕೂಡ. ಬನ್ನಿ, ಇವತ್ತಿನ ಟಿಫಿನ್ ಏನು ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಂತೆ. ಹಾಗೆ ಪೂಜೆ ಕೂಡ ಸಿಂಪಲ್ಲಾಗಿ ಮಾಡಿದ್ದೀನಿ. ಬಟ್ ಹೂ ತಂದಿರಲಿಲ್ಲ ಮನೆಯವರು, ಹಾಗಾಗಿ ಪೂಜೆ ಕೂಡ ಸಿಂಪಲ್ಲಾಗಿ ಮಾಡಿದ್ದೀನಿ. ಅದನ್ನು ಕೂಡ ಶೇರ್ ಮಾಡ್ತೀನಂತ. ಇವಾಗ ಭಾಳ ದಿನ ಆಯ್ತು ನೋಡಿ, ಬರೀ ಫಂಕ್ಷನ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೆ. ಇವತ್ತೊಂದು ಸ್ವಲ್ಪ ಫ್ರೀ ಇರೋದ್ರಿಂದ ನಾನು ನನ್ನ ಡೈಲಿ ರೊಟೀನ್ ವೀಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ಹೇಳಿದ್ನೆಲ್ಲ ನಿಮ್ಗೆ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ ಅಂಥೇಳಿ. ಯಾಕಂದರೆ ಹೂ ಇದ್ದರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ನೋಡಿ. ಹೇಳಿರ್ತೀನಿ, ಅವರು ಮರ್ತು ಬಂದುಬಿಡ್ತಾರೆ. ಹಾಗಾಗಿ ಮತ್ತೆ ಪದೇ ಪದೇ ಎಲ್ಲಿ ಹೇಳೋದಂತ ಹೇಳಿ ನಾನೀಗ ಸಿಂಪಲ್ಲಾಗಿ ಒಂದು ಪೂಜೆ ಕೂಡ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಆದ್ರೇ ಸ್ವಲ್ಪ ಸಮಾಧಾನ ನೋಡಿ. ಹಾಗಾಗಿ ಪೂಜೆ ಆದಮೇಲೆ ಸ್ವಲ್ಪ ಬಿಸಿನೀರೆಲ್ಲ ಕುಡಿದು, ಟೀ ಎಲ್ಲ ಕುಡಿದು ಈಗ ಟಿಫನ್ ಕೂಡ ರೆಡಿ ಆಗಿದೆ. ನಾನು ಟಿಫಿನ್ ಕೂಡ ಮಾಡ್ತೀನಿ ನೋಡಿ. ಹಾಗೆ ವೀಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ ನಾನು. ಈ ರುದ್ರಾಕ್ಷಿ ಸರ ಅಥವಾ ಮಾಲೆ ಅಂತ ಏನು ಹೇಳ್ತೀವಲ್ಲ, ಇದನ್ನು ನನಗೆ ಕಠ್ಮಂಡುದಲ್ಲಿ ಪಶುಪತಿನಾಥ್ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ವಲ್ಲ, ಹಾಗಾಗಿ ಅವಾಗ ಕೊಟ್ಟಿದ್ದು ನೋಡಿದ್ದು. ಪೂಜೆ ಆದ ನಂತರ ನಮ್ಗೆ ಒಬ್ಬೊಬ್ಬರಿಗೆ ಎರಡೆರಡು ರುದ್ರಾಕ್ಷಿ ಕೊಡ್ತಾರೆ, ಅಂದರೆ ಗಂಡ ಹೆಂಡ್ತಿ ಈ ರೀತಿಯಾಗಿ. ನನಗೂ ಕೂಡ ನಮ್ಮ ಮನೆಯವ್ರೇನು ಬಂದಿರಲಿಲ್ಲ, ಬಟ್ ಎರಡು ಕೊಟ್ಟಿದ್ರು ನೋಡಿ, ನೋಡ್ತಾ ಇರ್ಬೋದು. ಅಂದರೆ ಅದೇ ದೇವಸ್ಥಾನದಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ ನೋಡಿ, ಅಲ್ಲಿ ಒಂದು ಪಶುಪತಿನಾಥ್ ದೇವಸ್ಥಾನದಲ್ಲಿ ಕೂಡ ಕೊಟ್ಟಿದ್ದರು. ಹಾಗೆ ನಾನು ದಿನ ಇಲ್ಲೇ ಹಾಕಿಬಿಟ್ಟು ಪೂಜೆ ಕೂಡ ಮಾಡ್ತೀನಿ ಇದಕ್ಕೆ. ನೋಡ್ತಾ ಇರ್ಬೋದು ನೀವು. ಯಾಕಂದರೆ ನನ್ನ ಡೈಲಿ ರೊಟೀನ್ ವೀಡಿಯೋ ಕೂಡ ಭಾಳ ದಿನ ಆಯ್ತು ನೋಡಿ, ನಾನು ಕೂಡ ಮಾಡೇ ಇರಲಿಲ್ಲ. ಹಾಗಾಗಿ ಇವತ್ತಿನ ದಿನದಲ್ಲಿ ಸ್ವಲ್ಪ ಫ್ರೀ ಇದ್ದೀನಿ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಬನ್ನಿ, ಟಿಫಿನ್ ಕೂಡ ರೆಡಿಯಾಗಿದೆ ಅಂತ ಹೇಳಿದ್ನಲ್ಲ ನೋಡಿ, ಪಡ್ಡು ಚಟ್ನಿ. ಬನ್ನಿ ಫ್ರೆಂಡ್ಸ್, ಟಿಫಿನ್ ಆದ ನಂತರ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಂತ.
ಹಾಯ್ ಫ್ರೆಂಡ್ಸ್, ಬನ್ನಿ. ಇವತ್ತಿನ ದಿನದಲ್ಲಿ ನಾನು ಕಾರ್ತಿಕ ಅಚ್ಚಣ ಅಂಥೇಳಿ ನಮ್ಮ ಮನೆಯ ದೇವರಿಗೆ ಆದಂಥ ವೀರಭದ್ರೇಶ್ವರ ಗುಡಿಗೆ ಹೋಗ್ತಾ ಇದ್ದೀನಿ ನೋಡಿ. ಹಾಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಟೈಮ್ ಬಂದು 6:30 ಆಯಿತು. ಟೀ ಕುಡಿದ್ಬಿಟ್ಟು ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿಬಿಟ್ಟು ಈಗ ದೇವಸ್ಥಾನ ಕೂಡ ಹೋಗ್ತಾ ಇದ್ದೀವಿ, ಒಂದು 4 ದೇವಸ್ಥಾನ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ಕೊತಾ ಹೋಗಿ, ಯಾವ್ಯಾವ ದೇವಸ್ಥಾನ ಅಂಥೇಳಿ ನಿಮಗೂ ಕೂಡ ಗುರ್ತಾಗುತ್ತೆ ನೋಡಿ. ಹಾಗೆ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನದಲ್ಲಿ ನಾನು ಹೇಳಿದ್ನೆಲ್ಲ ಕಾರ್ತಿಕ ದೀಪೋತ್ಸವ ಇರೋ ಸಲುವಾಗಿ. ಬನ್ನಿ ಫ್ರೆಂಡ್ಸ್, ಈಗ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನಾನು ಕಾಯಿ ಒಂದು ನಂತರದಲ್ಲಿ ಶಾಪ್ನಲ್ಲಿನೇ ತೊಗೋತೀನಿ, ಯಾಕಂದರೆ ತೊಗೊಂಡು ಬಂದು ಏನು ಮನೆಯಲ್ಲಿ ಇಟ್ಕೊಂಡಿರಲಿಲ್ಲ ನಾನು. ಹೂವು ಕಾಯಿ ಎಲ್ಲ ತೊಗೊಂಡ್ರಾಯ್ತು ಅಂಥೇಳಿ ಹೋಗ್ತಾನೆ ಎಲ್ಲ ರೆಡಿಯಾಗಿ ಈಗ ಹೋಗ್ತಾಯಿದ್ದೀನಿ. ಕೆಳಗಡೆ ನಮ್ಮ ಅತ್ತೆ ನಮ್ಮ ಮಾವ ಕೂಡ ರೆಡಿಯಾಗಿದ್ದಾರೆ, ಅವರು ಕೂಡ ಬರ್ತಾಯಿದ್ದಾರೆ. ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಫಸ್ಟಿಗೆ ಬಂದು. ಬಟ್ ಒಂದು ಮಿಸ್ಟೇಕ್ ಏನಾಯ್ತಂದರೆ, ಮೊದಲಿಗೆ ಹೋಗಿರೋ ದೇವಸ್ಥಾನದಲ್ಲಿ ನಾನು ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳೋದೇ ಆಗಲಿಲ್ಲ ನೋಡಿ. ಸಾರಿ ಫ್ರೆಂಡ್ಸ್ ಅಂತಲೇ ಕೇಳ್ತೀನಿ, ಯಾಕಂದರೆ ಮತ್ತೆ ನಮ್ಮ ಮಾವ ಬಂದಿದ್ದರು, ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ರೆ ಚೆನ್ನಾಗಿರ್ತಿತ್ತು. ಬಟ್ ಮರ್ತೋಗ್ಬಿಟ್ಟೆ ನಾನು. ನೆಕ್ಸ್ಟ್ ಬಸವಣ್ಣ ದೇವ್ರ ಗುಡಿಗೆ ಬಂದೆ, ನಾನು ಒಬ್ಬಳೇ ಬಂದೆ. ಆವಾಗ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ನೋಡಿ. ನಮ್ಮ ಮಾವನವರು ಬಂದರು, ಸ್ವಲ್ಪ ನಿಧಾನಾಗಿ ಬರ್ತಾಯಿದ್ರು ಅವರು. ನಾನು ಸ್ವಲ್ಪ ಭಾಳ ಗುಡಿಗೆ ಹೋಗೋದ್ರಿಂದ ನಾನು ಸ್ವಲ್ಪ ಫಾಸ್ಟಾಗಿ ಬಂದಿದ್ದೆ ಮುಂದೆ. ನಮ್ಮ ಅತ್ತೆಯವ್ರು ಬಂದು ಅಲ್ಲೇನು ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹೋಗಿದ್ದು ಬಂದ ನಂತರ ಮನೆಗೆ ರಿಟರ್ನ್ ಹೋಗಿಬಿಟ್ರು ನೋಡಿ ಅವರು. ನಾನು ಉಳ್ಕಿದ್ದೆಲ್ಲ ದೇವಸ್ಥಾನಕ್ಕೆ ಹೋದೆ. ನಂತರದಲ್ಲಿ ನಮ್ಮ ಮಾವನವ್ರನ್ನೂ ವೀರಭದ್ರೇಶ್ವರ ಗುಡಿಗೆ ಕೂಡ ಬಂದಿದ್ದರು. ನಾನು ಒಂದು 3-4 ಗುಡಿಗೆ ಕೂಡ ಹೋಗಿ ಬಂದೆ ನೋಡಿ. ಯಾಕಂದರೆ ಕಾರ್ತಿಕ್ ಮಾಸ ಎಲ್ಲ, ಹಾಗಾಗಿ ಎಲ್ಲ ಕಡೆ ಸ್ವಲ್ಪ ಮುಗಿಸ್ಬಿಟ್ರೆ ನಾಳೆ ಕೂಡ ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗೋದಿದೆ. ಅದು ನಾಳೆ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಂತ, ಯಾವ ದೇವಸ್ಥಾನ ಏನಂತೇಳಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡಿ. ಮಗಳು ಕೂಡ ದೇವಸ್ಥಾನಕ್ಕೆ ಕರೆದೆ, ಬಟ್ ಬರಲಿಲ್ಲ ಅವಳು. ಹಾಗಾಗಿ ನಾನೇ ದೀಪ ಹಚ್ಚಿದ ನಂತರನೇ ಸ್ವಲ್ಪ ಎಲ್ಲ ಕಡೆ ವೀಡಿಯೋ ಫೋಟೋಗಳು ತಕ್ಕೊಂಡು ಬಂದಿದ್ದೀನಿ. ನೋಡ್ತಾ ಇರ್ಬೋದು ನಮ್ಮ ಮನೆ ದೇವರಾದಂಥ ವೀರಭದ್ರೇಶ್ವರ ದೇವಸ್ಥಾನ ನೋಡಿ, ಇದು ಗಂಗಾವತಿಯಲ್ಲಿ.
ಸದ್ದೆಲ್ಲ ಕರಲಿಲ್ಲ ಒಟ್ಟು ನೋಡಿ ಅಲ್ಲ, 6 ತಿಂಗಳ.
ಏ ಅಪ್ಪಿ.
ಎಲ್ಲಾರು ಬೆಳಗಿದ್ರ ಆಯ್ತು ಅತ್ತ ನೀನ್ ಅಲ್ಲೇ ಹಚ್ಚಿದ್ರೆ ಅಲ್ಲೇ ಇರ್ತೈತೆ. ಹಚ್ಚ ಬಾ ಹಂಗೆ ನೀನು.
ಅಲ್ಲಿ ಗುಡೆ ಕೊಡ ಬಿಡ್ತಾರೆ. ನಾನು ಹಚ್ಚಿನ ತಂಗಿ ಎರಡು ನಾನು ಹಚ್ಚಿನ ತಂಗಿ ಎರಡು.
ಆಯ್ತು, ಆಯ್ತು, ಆಯ್ತು. ಇಲ್ಲ, ಅಲ್ಲೇ ಮಾಡ.
<laughs> ಎಲ್ಲ ಕಡೆ ಕಾರ್ತಿಕ ದೀಪೋತ್ಸವ ಹಚ್ಚಿದ ನಂತರ ನಾನು ಕೊನೆಗೆ ತಾತನ ಮಠದಲ್ಲಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ಹಾಗಾಗಿ ಮತ್ತೆ ಹೋಗಿ ನಾನು ಊಟ ಮಾಡಿಕೊಂಡು ಸ್ವಲ್ಪ ಪ್ರಸಾದ ತೊಗೊಂಡು ಮನೆಗೆ ರಿಟರ್ನ್ ಬಂದೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋಗೆ ಎಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye, take care.